ಅಲ್ಲಿ
ಎಲ್ಲ ವೆಯ್ಟ್ ಲಿಫ್ಟ್ ಎಲ್ಲ ಮಾಡ್ತಾ ಇದ್ದ ಧನರಾಜ್? ಅಲ್ಲ, ಇದು ಸುಮ್ಮನೆ ಶೋ ಪೀಸ್ ಅಲ್ಲ, ನಾನು ಏನೋ ಕಾಮಿಡಿಗೆ ಏನಾದ್ರು ಮಾಡಿದ ಅನ್ಕೊಂಡು ವೆಯ್ಟ್ ಲಿಫ್ಟ್ ಎಲ್ಲ ಮಾಡ್ತಿದ್ದೆ.
ಅಂದ್ರೆ ಇಲ್ಲ ಇಲ್ಲ, ಮಾಡ್ತಿದ್ರು. ವೈಟ್.
ನೋಡಿ, ಬಿಗ್ ಬಾಸ್ ಮನೆಯವರು ಹುಷಾರು. ಧನರಾಜ್ ಅವರು ಮುಂಚೆ ವೆಯ್ಟ್ ಲಿಫ್ಟ್ ಎಲ್ಲ ಮಾಡ್ತಾ ಇದ್ರು. ಅವರ ತಂಟೆಗೆ ಯಾರು ಹೋಗ್ಬೇಡಿ, ನಿಮ್ಮನ್ನು ಸಹ ಇದೇ ತರ ಎತ್ತಿ ಬಿಸಾಡಿ ಅವರು ಮತ್ತೆ.
ಇನ್ನೊಂದು ಒಂದು ಮುಖ್ಯ ಅಂತ ಹೇಳಿದ್ರೆ, ಧನರಾಜ್ ಆಚಾರ್ಯವರು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಇದೇ ದೈವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ಕೊಂಡೇ ಹೋಗಿದ್ದಾರೆ.
ಹಾ, ಓಕೆ.
ಯಾಕ ಇದು ಮೈಸಂದಾಯ ಅಂತ.
ಯಾವ ದೈವ? ಮೈಸೂರು.
ಜನವರಿಯಲ್ಲಿ ಅವ್ರದ್ದು ಮನೆ ಇದು ಗೃಹ ಪ್ರವೇಶ ಆಗ್ತದೆ.
ಹಾ, ಅದೇ ಜಗ್ಗ ಚಿಕ್ಕನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಲ್ಲ ಬರ್ಬೋದು ಮನೆ ಕುಲಿಗೆ. ಇದು ಈ ಮನೆ.
ಇದು ಧನರಾಜ್ ಅವರ ನಾವಂದ್ರೆ ಒಟ್ಟಿ ಮೂಲ ಮನೆ. ಇಲ್ಲೇ ನಾವು ಇಲ್ಲಿ ಮೊದಲು ಸಣ್ಣದಿಂದ ಇಲ್ಲೇ ಬೆಳೆದು ಆಟ ಆಡಿಕೊಂಡಿದ್ದಂತ ಮನೆ ಇದು.
ಓಕೆ.
ಮತ್ತೆ ಇದೇ ನಾಯಿ.
ಚಾರ್ಲಿ ಮೂವಿ ಪ್ರಮೋಟ್ ಮಾಡಿದ ನಾಯಿ ಇದೆ ಮೈನ್ ಆಗಿ. ಓಕೆ ಓಕೆ
ಮತ್ತೆ ಧನರಾಜಾಚಾರ್ಯವರಿಗೆ ನಾಯಿ ಅಂತೇಳಿ ತುಂಬಾ ಪ್ರೀತಿ.
ಓಕೆ.
ಅವನು ಇದು ಹೌದು, ಕಮಲಜ್ಜಿ.
ಕಮಲಜ್ಜಿಯ ಒಂದು ಫೋಟೋ ಕಾಣ್ತಾ ಉಂಟು. ಇದು ರೀಸೆಂಟ್, ತುಂಬಾ ರೀಸೆಂಟ್ ಫೋಟೋ ಅಂತ ಕಾಣ್ತದೆ.
ಹೌದು.
ವಾಯ್ಸ್ ಆಫ್ ಪುತ್ತೂರಿನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕನ್ನಡ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಯಾಗಿ dhanraj achar ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು dhanraj achar ಅವರ ಮನೆಗೆ ಬಂದಿದ್ದೇವೆ. ಅವರ ಮನೆ ಟೂರ್ ಅನ್ನು ಮಾಡೋಣ. Let's begin the video. ಹೇಳಿ, ನೀವು dhanraj achar ಅವ್ರಿಗೆ ಏನಾಗಬೇಕು?
ನಾನು ಧನರಾಜಾಚಾರ್ಯ ಅವರ ಅಣ್ಣ.
ಹಾ,
ನಾನು ಮತ್ತೆ ಧನರಾಜಾಚಾರ್ಯ ಸಣ್ಣದಿಂದಲೇ ಒಟ್ಟಿಗೆ ಬೆಳೆದುಕೊಂಡು ಬಂದಿದ್ದು.
ಓಕೆ.
ಸಣ್ಣದಿಂದಲೇ ಅವನ ಬಗ್ಗೆ ನಂಗೆ ಗೊತ್ತು ಏನು ಅಂತ ಹೇಳಿ.
ಹ್ಮ್ ಹ್ಮ್ ಸರಿ. ಹಾಗೀಗ ನಾವು ಒಂದು ಹೋಮ್ ಟೂರ್ ಮಾಡೋಣ ಅಂತ ಬಂದಿದ್ದೇವೆ. ಒಂದೊಂದೇ ಮನೆಗಳ ಪರಿಚಯ ಮಾಡಿ, ನಾಲ್ಕೈದು ಮನೆಗಳು ಕಾಣ್ತಾ ಇದೆ. ಇದು ಯಾರ ಮನೆ?
ಇದು ಧನರಾಜಾಚಾರ್ಯ ಅವರ ಚಿಕ್ಕಪ್ಪನ ಮನೆ.
ಓಕೆ.
ಅವರ priyanka, pinki ಅಂತ
pinki ಅಂತ ಹೇಳಿದ್ರೆ ಗೊತ್ತಾಗ್ತದೆ, pinki ಅವರ ಮನೆ ಇದು.
pinki ಅವರ ಮನೆ.
ಹಲವಾರು ವಿಡಿಯೋಗಳಲ್ಲಿ ಬಂದಿದ್ದಾರೆ.
pinki, devika,
devika ಅವರ.
ಅವರಿಬ್ರು ಅಕ್ಕ ತಂಗಿ, ಅವರಿಬ್ಬರದ್ದು ಮನೆ ಇದೆ.
ಓಕೆ. ಹಾ, ಸೊ ಈ ಮನೆಯಲ್ಲಿ ಕೂಡ ಹಲವಾರು ವಿಡಿಯೋಗಳನ್ನ ಚಿತ್ರೀಕರಣ ಮಾಡಿದೆ ಧನರಾಜ್ ಆಚಾರ್.
ಮಾಡಿದ್ದಾರೆ, ತುಂಬಾ ಮಾಡಿದ್ದಾರೆ. ಸರಿ.
ಯಾರ್ದದು ಆ ಮನೆ?
ಇದು ವರ್ಷ ಧನರಾಜಾಚಾರ್ಯವರ ಇನ್ನೊಂದು ಚಿಕ್ಕಪ್ಪನ ಮನೆ.
ಹಾ, ಅವರು ಒಂದು ಹೈಯೆಸ್ಟ್ ಮಾರ್ಕ್ ಪಡೆದವರು ಇದು ಮಾಡಿದಾರಲ್ಲ.
ವರ್ಷ ಅಂತೇಳಿ ಇರ್ತಲ್ಲ, ಹೌದು, ಟ್ರೋಲ್ ಆಗಿತ್ತು ತುಂಬಾ ರೀಲ್ಸ್ ಅಲ್ಲಿ.
ಹಾ,
ಯಾಕಂದ್ರೆ ಅದು ದಿಯಾ ಫಿಲ್ಮ್ ಇದ್ದದ್ದು ಟ್ರೋಲ್ ಮಾಡಿದ್ರು.
ಓಕೆ.
ಅದ ಆ ಒಂದು ಟ್ರೋಲ್ ಯಾಕಂತ ಹೇಳಿ ಮಾಡಿದ್ರೆ, ಲಾಕ್ ಡೌನ್ ಅಲ್ಲಿ ಹೊರಗೆ ಹೋಗ್ಬಾರ್ದು, ಜನ ಹೊರಗೆ ಹೋಗ್ಬಾರ್ದು ಅಂತ.
ಜನ ಹೊರಗೆ ಹೋಗ್ಬಾರ್ದು. ಹೌದು.
ಅದು ಇಲ್ಲೇ ಶೂಟಿಂಗ್ ಮಾಡಿದ್ದು, ಇದೇ ಜಾಗದಲ್ಲಿ
ಹಾ ಹಾ. ಇದಾಗಾದ್ರೆ ಧನರಾಜ್ ಆಚಾರ್ ಅವರ ಒಂದು ಚಿಕ್ಕಪ್ಪನ ಚಿಕ್ಕಪ್ಪನ ಚಿಕ್ಕಪ್ಪ.
ಮನೆ, ವರ್ಷ ಅವರ ಮನೆ,
ಆಚೆ ಇದು ಒಂದು ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು ಅದು.
ಜಗ ಚಿಕ್ಕಂದು ಮನೆ,
ಆ ಜಗ್ಗ ಚಿಕ್ಕನ ಬಗ್ಗೆ ಹೇಳ್ಬೇಕು ಅಂತ ಇಲ್ಲ, ಅಂದ್ರೆ ಫೇಮಸ್ ಜಗ್ಗ ಚಿಕ್ಕ.
ಯೂಟ್ಯೂಬರ್ ಚಿಕ್ಕನ ಮನೆ.
ಹ್ಮ್ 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 ಹಾಗೆ.
ಅವ್ರದ್ದು ಇನ್ನು ಕನ್ಸ್ಟ್ರಕ್ಷನ್ ಜನವರಿಯಲ್ಲಿ ಅವ್ರದ್ದು ಮನೆ ಇದು ಗೃಹ ಪ್ರವೇಶ ಆಗ್ತದೆ.
ಹಾ, ಅದೇ ಜಗ್ಗ ಚಿಕ್ಕನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಲ್ಲ ಬರ್ಬೋದು ಮನೆ ಕುಲಿಗೆ, ಈಗ್ಲೇ ನೋಡಿ ಬೇಕಾದ್ರೆ.
ಬರ್ಲಿ ಬರ್ಲಿ.
ಎಲ್ಲ ಬರ್ಲಿ. ಸರಿ. ಇದು ಈ ಮನೆ.
ಇದು ಧನರಾಜ್ ಅವರ ನಾವಂದ್ರೆ ಒಟ್ಟಿ ಮೂಲ ಮನೆ. ಇಲ್ಲೇ ನಾವು ಇಲ್ಲಿ ಮೊದಲು ಸಣ್ಣದಿಂದ ಇಲ್ಲೇ ಬೆಳೆದು ಆಟ ಆಡಿಕೊಂಡಿದ್ದಂತ ಮನೆ ಇದು.
ಓಕೆ. ಹಲವಾರು ವಿಡಿಯೋಗಳಲ್ಲಿ ಮನೆ ಬಂದಿದೆ.
ಖಂಡಿತ
ಕಮಲಜ್ಜಿ ಗ್ಯಾಂಗ್ಸ್ಟರ್ ಆಗಿದ್ದ ಮನೆ ಎಲ್ಲ ಇದೆಲ್ಲ ಇದೆ ಅಲ್ಲ.
ಮನೆ, ಕಮಲಜ್ಜಿ ಇದ್ದ ಮನೆ ಇದು, ಕಮಲಜ್ಜಿದು ಮನೆ ಆಕ್ಚುಲಿ ಮನೆ, ಮೂಲ ಮನೆ.
ಹಾ, ಓಕೆ. ಹಾ, ಕಮಲಜ್ಜಿ ಇದ್ದ ಮನೆ ಇದು, ಮೂಲ ಮನೆ ಹಾಗಾದ್ರೆ.
ಇದರಲ್ಲಿ ನಾವು ಟೋಟಲ್ ಒಂದು 28 ಮಂದಿ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ವಿ ಸಣ್ಣದಿರ್ಬೇಕಾದ್ರೆ.
ಓಕೆ ಓಕೆ ಓಕೆ. ಈಗ ಇಲ್ಲಿ ಯಾರಿದ್ದಾರೆ ಈ ಮನೆಯಲ್ಲಿ?
ಈಗ ಇಲ್ಲಿ ಕಮಲಜ್ಜಿಯ ದೊಡ್ಡ ಮಗ ಮಾತ್ರ ಈ ಮನೆ ಅಷ್ಟು ಈ ಒಂದು ಎಂಟ್ರೆನ್ಸ್ ಇದರಲ್ಲಿ ಆಲ್ಮೋಸ್ಟ್ ತುಂಬಾನೇ ವಿಡಿಯೋ ಮಾಡಿದ್ದಾರೆ.
ಓಕೆ. ಹ್ಮ್, ಹೌದು. ಓಕೆ.
ಧನರಾಜಾಚಾರ್ಯವರ ಈ ಮನೆಯಲ್ಲಿ ಇದೊಂದು ಬಾವಿ.
ಇದು 1987-8ರಲ್ಲಿ ಕಟ್ಟಿದಂತ ಒಂದು ಬಾವಿ ಇದು.
ಹಾ,
ಹಲವಾರು ಯೂಟ್ಯೂಬ್ ಅಲ್ಲಿ ಅವ್ನು ಮಾಡಿರುವಂತಹ ಪ್ರತಿಯೊಂದು ರೀಲ್ಸ್ ವಿಡಿಯೋಗಳಲ್ಲಿ ಈ ಒಂದು ಮಾಡಿದ್ದಾರೆ.
ವಿಡಿಯೋಗಳಲ್ಲಿ ಬಂದಿತ್ತು.
ಯಾಕಂದ್ರೆ jagga chikka ಈ ಬಾವಿಗೆ ಹಾರುವಂತ ದೃಶ್ಯ, ಆ ಒಂದು ದೃಶ್ಯ ಕೆಲವೆಲ್ಲ ನೋಡಿರ್ಬೋದು ಅಂತ ಕೆಲವೆಲ್ಲ ಇದರಲ್ಲಿ ಈ ಒಂದು ಮೆಮೊರೀಸ್ ನಮಗೆ ತುಂಬಾ ಇದೆ.
ಹೌದು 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 ಹೌದು
ಧನರಾಜ್ ಆಚಾರ್ಯವರ ಇನ್ನೊಂದು ಕೆಲವು ಯೂಟ್ಯೂಬ್ ಅಲ್ಲೆಲ್ಲ ಶ್ವಾನ ಪ್ರೀತಿ ಬಗ್ಗೆ ಕೆಲವು ಮಾಡ್ಕೊಂಡಿದ್ದಾರೆ. ಅದಂದ್ರೆ ಚಾರ್ಲಿ ಫಿಲ್ಮಿನ ಪ್ರಮೋಷನ್ಗಾಗ್ಲಿ, ಮತ್ತೆ ಕೆಲವು ನಾನಲ್ಲ ನಾಯಿ ನನ್ನದು ಗುರ್ತ ಇಲ್ವಾ ಅಂತ ಅವರ ಅಕ್ಕ ಆಕ್ಟ್ ಮಾಡಿದ್ದಾಳೆ ಅಂತದ್ದು ರೀಲ್ಸ್ ಎಲ್ಲ ತುಂಬಾ ಮಾಡಿದ್ದಾರೆ.
ಹೌದು. ಹಾ ಹಾ ಹಾ, ಇದು ಈ ನಾಯಿ ಅಲ್ಲ, ಚಾರ್ಲಿ ಮೂವಿ ಪ್ರಮೋಟ್ ಮಾಡಿದ ನಾಯಿ ಇದೆ ಮೇನ್ ಆಗಿ.
ಈ ನಾಯಿ ಮತ್ತೆ ಇದೇ ನಾಯಿ.
ಓಕೆ
ಮತ್ತೆ ಧನರಾಜಾಚಾರ್ಯವರಿಗೆ ನಾಯಿ ಅಂತೇಳಿ ತುಂಬಾ ಪ್ರೀತಿ.
ಓಕೆ
ಅವನು ಸಣ್ಣದಿರುವಾಗ ಇದು ಇನ್ನೊಂದು ನಾಯಿ ಇತ್ತು, ಇದರಿಗೆ ಇದು ಮುಂಚೆ ಒಂದು ಶೈನ್ ಅಂತೇಳಿ ಇತ್ತು. ಅದನ್ನ ಚೆನ್ನಾಗಿ ನೋಡ್ಕೊಂಡು ಬೆಳಿಗ್ಗೆ ಸ್ನಾನ ಮಾಡಿಸೋದು ಅವನೇ.
ಓಕೆ,
ಮತ್ತೆ ಅದನ್ನ ಅದಕ್ಕೆ ಇನ್ನೊಂದು ಮೇಕಪ್ ಕನ್ನಡಕ್ಕೆ ಹಾಕೊಂಡು ಅದಕ್ಕೆ ಡ್ರೆಸ್ ಎಲ್ಲ ಹಾಕೊಂಡು ಅದೊಂಥರ ಅವನಿಗೆ ಒಂದು ವೈಬ್, ಖುಷಿ.
ಖುಷಿ ಒಂದು ಬಾರಿ. ಓಕೆ ಓಕೆ.
ಆ ಸಣ್ಣದಿರುವಾಗ ಅದೆಲ್ಲ ಮಾಡ್ತಾ ಇದ್ದ.
ಈ ಅಂಗಳದಲ್ಲಿ ಸಹ ತುಂಬಾ ಕಮಲಜ್ಜಿ ಚೇರ್ ಹಾಕಿ ಕೂತ್ಕೊಂಡ ಸನ್ನಿವೇಶಗಳು ನಂಗೆ ನೆನಪು ಬರ್ತಾ ಉಂಟು.
ಈ ಒಂದು ಈ ಅಂಗಳದಲ್ಲಿ ಹೌದು, ಡಾನ್ ಚೇರ್ ಹಾಕಿ ಕೂತ್ಕೊಂಡು ಅವನನ್ನ ಕರಿ ಇವನನ್ನ ಕರಿ ಡಾನ್ ತರ ರೀತಿಯಲ್ಲಿ ಒಂದು ರೀಲ್ಸ್ ಮಾಡಿದ್ರು.
ಹಾ, ಹೌದು ಹೌದು ಹೌದು, ತುಂಬಾ ವೈರಲ್ ಆಗಿತ್ತು.
ಮತ್ತೆ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ರು.
ಹ್ಮ್,
ಆ ಒಂದು ನೆನಪು ಈಗ ನಮ್ಗಿಲ್ಲ ಅಂತ ಹೇಳಿ ತುಂಬಾ ಬೇಜಾರಾಗ್ತದೆ.
ಓಕೆ, ಹೌದು.
ಕಮಲಜ್ಜಿ ಇಲ್ಲ ಅನ್ನೋ ಒಂದು ಬೇಜಾರು. ಯಾಕೆ 28 ಜನ ಇದ್ವಿ.
28 ಜನ ಇದ್ರಿ ಈ ಮನೆಯೊಳಗೆ. ಹ್ಮ್,
ಸಾಧಾರಣ ಒಂದು 7 8 9 10 ರೂಮ್ ಇದೆ ಅದ್ರೊಳಗೆ.
10 ರೂಮ್ ಇದೆ ಇದರೊಳಗೆ. ಓಕೆ, ಹಾ, ಇದೊಂದು ಹಾಲಿನಾಗೆ.
ಇದು ಇದೊಂದು ಹಾಲ್ನಾಗೆ.
ಹಾ, ಓಕೆ. ಕಮಲಜ್ಜಿದು ಫೋಟೋ ಉಂಟಾ ಇದ್ರಲ್ಲಿ?
ಇಲ್ಲಿ ಇದು ಕಮಲಜ್ಜಿ ಮತ್ತೆ ಅವರ ಅಂದ್ರೆ ಅಜ್ಜ ಅಜ್ಜಿ ನಮ್ಮದು.
ಓಕೆ, ಹಾ ಹಾ ಹಾ, ಇದು ಧನರಾಜ್.
ಇದು ಧನರಾಜ್,
ಹಾ
ಇದು ಅವರ ಅಣ್ಣ ಅಂದ್ರೆ ನಾನು, ಇದು ದೊಡ್ಡಪ್ಪನ ಮಗ ಅಣ್ಣ, ಧನರಾಜ್ ಅವರ ಅಣ್ಣ.
ಹಾ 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 ಹಾ,
ಇದು ಧನರಾಜ್ ಅವರ ದೊಡ್ಡ ಅಣ್ಣ.
ಓಕೆ ಓಕೆ. ಅಲ್ಲ,
ಇದೇ ಮನೆಯಲ್ಲಿ ನಾವು ಇಲ್ಲೆಲ್ಲ ಅಂದ್ರೆ ಇಲ್ಲೇ ಒಂದು ಮಲಕೊಂಡು ಉದ್ದಕ್ಕೆ ಉದ್ದಕ್ಕೆ ಮಲಗಿಕೊಂಡೇ ಇದ್ವಿ.
ಹಾ ಹಾ,
ಸಣ್ಣದಿರುವಾಗೆಲ್ಲ ನಾವು ಇಲ್ಲೇ ಇದ್ವಿ, ಇಲ್ಲೇ ಆಡ್ಕೊಂಡೆಲ್ಲ ಇದ್ದದ್ದು.
ಸಣ್ಣದಿದ್ದಾಗ ಧನರಾಜ್ ಇಲ್ಲೇ ಆಟ ಆಡಿ.
ನಾವು ಮಲ್ಕೊಳ್ಳೋ ರೀತಿ ಕೂಡ ಪ್ಲೇಸ್ ಕೂಡ ಇದೆ. ಅದು ನಮಗೆ ರೂಮ್ ಇರ್ಲಿಲ್ಲ, ತಂದೆ ತಾಯಿಗೆಲ್ಲ ರೂಮ್ ಇತ್ತು.
ಓಕೆ, ಹಾ ಹಾ, ಹೌದು, ಹೊರಗಡೆ ಎಲ್ಲ ಮಲ್ಕೊಂಡು.
ನಾವೆಲ್ಲ ಹೊರಗೆ ಬಂದು ಹೊರಗಡೆ ಬಂದು ಇದು ದೇವರ ಕೋಣೆ.
ಸರಿ. ಹಾ
ಪ್ರತಿ ನವರಾತ್ರಿಗೆ, ಯುಗಾದಿಗೆ, ಮತ್ತೆ ನೂಲ ಶ್ರಾವಣ ಅಂತ ಹೇಳಿ ಎಲ್ಲ ಹಬ್ಬಕ್ಕೆ ನಾವು ಇದೇ ಮನೆಗೆ ಬರುದು.
ಹಾ, ಹ್ಮ್,
ಈ ಬಿಗ್ ಬಾಸ್ ಮನೆಗೆ ಹೋಗುವಾಗ ಸಹ ಧನರಾಜ್ ಇಲ್ಲಿ ಒಂದು ಪ್ರಾರ್ಥನೆ ಮಾಡಿಯೇ ಹೋಗಿರ್ತಾರೆ.
ಓಕೆ. ಅದೊಂದು ನೂಲ ಹುಣ್ಣಿಮೆದೊಂದು ವಿಡಿಯೋ ಮಾಡಿದ, ಅದು ಇಲ್ಲೇ ಅದು ನೂಲ ಹುಣ್ಣಿಮೆದು.
ಅದಿಲ್ಲೇ ಇದೇ ಮನೆ ಇದು.
ಹಾ, ಕಮಲಜ್ಜಿಯ ಒಂದು ಫೋಟೋ ಕಾಣ್ತಾ ಉಂಟು.
ಹೌದು, ಕಮಲಜ್ಜಿ ಹೌದು.
ಇದು ರೀಸೆಂಟ್, ತುಂಬಾ ರೀಸೆಂಟ್ ಫೋಟೋ ಅಂತ ಕಾಣ್ತದೆ. ಈಗ ಇಲ್ಲಿ ಎಷ್ಟು ಜನ ಇದ್ದಾರೆ ಈಗ ಕರೆಂಟ್ ಆಗಿ?
ಈಗ ಅವರ ದೊಡ್ಡ ಮಗ ಮಾತ್ರ, ದೊಡ್ಡ ಮಗ ಮತ್ತೆ ಅವರ ಮಕ್ಕಳು ಮಾತ್ರ.
ಮಾತ್ರ ಮಕ್ಳು ಇದ್ದಾರೆ. ಹಾ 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 ಹಾ, ಅಲ್ಲಿ ಶಿಫ್ಟ್ ಆಗ್ತಾರೆ.
ಮತ್ತೆ jagga chikka ಅವರಿಗೆ ಮನೆ ಆದ್ರೆ ಅವರಲ್ಲಿಗೆ.
ಓಕೆ ಓಕೆ. ಹಾ, ಇದೆಂತ?
ಇದೊಂದು ಸಣ್ಣದೊಂದು ಪ್ಯಾಸೇಜ್ ತರ. ಅಂದ್ರೆ ಇಲ್ಲಿ ಅಂದ್ರೆ ತರಕಾರಿ ಮಾತ್ರ ಮಾಡುವಂಥದ್ದು.
ಹಾ, ಓಕೆ
ನಮ್ಮ ಈ ಹಬ್ಬಕ್ಕೆ ಏನಾದ್ರೂ ಅಥವಾ ನೈವೇದ್ಯಕ್ಕೆ, ದೇವರ ನೈವೇದ್ಯಕ್ಕೆಲ್ಲ ನಾವು ಈ ಒಂದು ಮಡಿಯಲ್ಲಿ ಮಾಡುವಂತ ಇದು ಅಡಿಗೆ ಇಲ್ಲಿ.
ಓಕೆ, ಮಡಿಯಲ್ಲಿ ಮಾಡುವಂಥದ್ದು. ಸರಿ, ಇದು
ಇದು ಕಮಲಜ್ಜಿ ಇದ್ದಂತ ಅವರು ಮಲಗ್ತಾ ಇದ್ದಂತ ಕೋಣೆ ಇದು.
ಓ ಹೋ ಹೋ, ಕಮಲಜ್ಜಿ, ಕಮಲಜ್ಜಿಯ ರೂಮ್ ಇದೆ ಅಲ್ಲ?
ಕಮಲಜ್ಜಿ ಕಮಲಜ್ಜಿ ಮಂಚ ಇದು.
ಹಾ
ಈಗಿಲ್ಲ, ಈಗ ನಾವು ಅದನ್ನ
ಸರಿ ಸರಿ, ಓಕೆ.
ಅವ್ರು ಇದೇ ಒಂದು ಆ ಒಂದು ನೆನಪು ಈಗ ಸಹ ನಮ್ಗೆ ಬರ್ತಾ ಇದೆ.
ಹಾ.
ಅವ್ರು ಇಲ್ಲಿ ಕೂತ್ಕೊಂಡು ಈ ವೀಳ್ಯದೆಲೆ ಅಡಿಕೆ ಎಲ್ಲ ತಿಂದ್ಕೊಂಡು ನಮ್ಮನ್ನೆಲ್ಲ ಕರೆದು ಮಾತಾಡ್ತಿದ್ದಂತ ಒಂದು ಆ ಇದು ಆ ಒಂದು ಮೆಮೊರೀಸ್ ಇನ್ನೂ ನಮ್ಗೆ ಮರ್ತೋಗ್ಲಿಲ್ಲ.
ಹ್ಮ್.
ಪ್ರತಿ ಒಬ್ರು ಮಕ್ಳನ್ನು ಅವರು ಅವರ ಮೊಮ್ಮಕ್ಳನ್ನು, ಅಂದ್ರೆ ನಾವೆಲ್ಲ ಮೊಮ್ಮಕ್ಳು, ನಮ್ಮನ್ನೊಂದು ನೋಡುವ ರೀತಿಯೇ ಬೇರೆ.
ಹೌದು. ಕಮಲಜಿತ್ ಇದ್ರೆ ಬಾರಿ ಖುಷಿ ಆಗ್ತಿತ್ತು ಈಗ ಬಿಗ್ ಬಾಸ್ಗೆ ಧನರಾಜ್ ಹೋಗಿದ್ದಾನೆ ಅಂತ ಹೇಳಿ.
ಖಂಡಿತ ಅವರು ತುಂಬಾ ಖುಷಿ ಪಡ್ತಾ ಇದ್ರು. ಅವರಿಗೂ ಒಂದು ಅಲ್ಲಿಗೆ ಹೋಗುವಂತ ವೇದಿಕೆ ಸಿಗ್ತಾ ಇತ್ತು ಅಂತಂದ್ರೆ ಧನರಾಜ್ ಅಲ್ಲಿ ಆ ಒಂದು ಫೇಮಸ್ ಆಗ್ಲಿಕ್ಕೆ ಸಹ ಕಮಲಜ್ಜಿ ಸಹ ಒಂದು ಕಾರಣ ಅಂತ ಹೇಳಿ.
ಹೌದು ಹೌದು.
ಇನ್ನೊಂದು ಇಂಪಾರ್ಟೆಂಟ್ ನೀವೆಲ್ಲ ಕಾಯ್ತಿದ್ದೆ ಅಂತ ಹೇಳಿದ್ರೆ, ಇದು ಧನರಾಜ್ ಅವರು ಮೊದ್ಲು ಮಲಗ್ತಿದ್ದಂತ ರೂಮ್, ಕೋಣೆ, ಸಣ್ಣ ಕೋಣೆ.
ಸಣ್ಣದಿದ್ದಾಗ. ಹ್ಮ್ ಹ್ಮ್.
ಇಲ್ಲಿ
ಸಿಂಗಲ್ ಆಗಿದ್ದ, ಬ್ಯಾಚುಲರ್ ಆಗಿದ್ದಾಗ.
ಬ್ಯಾಚುಲರ್ ಆಗಿದ್ದಾಗ ಈ ಒಂದು ಕೋಣೆಯಲ್ಲಿ ಇದ್ರು ಅವರು.
ಓಕೆ. ಹಾ ಹಾ ಹಾ.
ಈ ಒಂದು ಕೋಣೆ
ಈಗ ಅದು ಇಷ್ಟು ಸಣ್ಣ ಮನೆಯಲ್ಲಿದ್ದ ಈಗ ದೊಡ್ಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದೆ, ಅದೇ ತುಂಬಾ ಖುಷಿಯ ಸಂಗತಿ.
ಹೌದು.
ಇದೆಲ್ಲ ವೆಯ್ಟ್ ಲಿಫ್ಟ್ ಎಲ್ಲ ಮಾಡ್ತಾ ಇದ್ದ ಧನರಾಜ್?
ಇದೇ ಇದರಲ್ಲಿ
ಅಲ್ಲ, ಇದು ಸುಮ್ನೆ ಶೋ ಪೀಸ್ ಅಲ್ಲ, ನಾನು ಏನು ಕಾಮಿಡಿಗೆ ಏನಾದ್ರು ಮಾಡಿದ್ದ ಅನ್ಕೊಂಡೆ.
ಅಂದ್ರೆ ಇಲ್ಲ ಇಲ್ಲ ಮಾಡ್ತಿದ್ರು ವೈಟ್ ಇಲ್ಲ.
ವೆಯ್ಟ್ ಲಿಫ್ಟ್ ಎಲ್ಲ ಮಾಡ್ತಿದ್ದೆ. ಹ್ಮ್ ಹ್ಮ್. ನೋಡಿ, ಬಿಗ್ ಬಾಸ್ ಮನೆಯವರು ಹುಷಾರು. ಧನರಾಜ್ ಅವರು ಮುಂಚೆ ವೈಟ್ ಲಿಫ್ಟ್ ಎಲ್ಲ ಮಾಡ್ತಾ ಇದ್ರು, ಅವರ ತಂಟೆಗೆ ಯಾರು ಹೋಗ್ಬೇಡಿ. ನಿಮ್ಮನ್ನು ಸಹ ಇದೇ ತರ ಎತ್ತಿ ಬಿಸಾಡಿ ಅವರು. ಮತ್ತೆ ಗ್ರೈಂಡರ್ ತುಂಬಾ ಹಳೆಯ ಗ್ರೈಂಡರ್ ಅಂತ ಕಾಣ್ತದೆ.
ಹೌದು, ಯೂಸ್ ಇದೆ, ಯೂಸ್ ಮಾಡ್ತಾರೆ, ಮಾಡ್ತೇವೆ ಇದನ್ನು ಬೇಕಾದ್ರೆ ಆನ್ ಮಾಡಿದ್ರೆ.
ಈಗ ಯೂಸಲ್ಲಿ ಉಂಟಾ ಇದು? ಈಗ ಮಾಡ್ತೀರಾ ಈಗ? ಹ್ಮ್. ಹಾ ಹಾ, ರನ್ನಿಂಗ್ ಅಲ್ಲಿ ಉಂಟಾ ಅಲ್ಲ?
28 ಮಂದಿ ನಾವು ಇಲ್ಲೇ ಊಟ ಮಾಡ್ತಾ ಇದ್ವಿ.
ಹಾ.
ಆ ಟೈಮಲ್ಲಿ ನಮ್ಗೆಲ್ಲ ಇದರಲ್ಲೇ ಗ್ರೈಂಡ್. ನಾವು ಸಹ ನಾನು ಹುಟ್ಟಿದಾಗಿನಿಂದ, ನನಗೆ ಈಗ 37 ವರ್ಷ, ಇಷ್ಟುವರೆಗೂ ಸಹ ಆ ಟೈಮಲ್ಲಿ ಸಣ್ಣದಿರುವಾಗ ಇದು ಇತ್ತು.
ನಿಮಗೊಂದು ಒಂದು
ಒಂದು ಮನೆಯಲ್ಲಿ ಎಂತ ಫಂಕ್ಷನ್ ಇರ್ಲಿ, ಈಗ ದೀಪಾವಳಿ ಆಗ್ಲಿ, ಯುಗಾದಿ ಆಗ್ಲಿ, ದೊಡ್ಡ ದೊಡ್ಡ ಏನ ಹಬ್ಬ ಬಂದ್ರು ನಾವೆಲ್ಲ ಮನೆಯವರು ಅಲ್ಲಿ ಬ್ಲಾಕ್ ಮಾಡ್ಕೊಂಡು ಇಲ್ಲೇ ಮನೆಯಲ್ಲಿ ಕೂಡ್ತೇವೆ.
ಮೂಲ ಮನೆ
ಮೂಲ ಮನೆ ಇಲ್ಲೇ ಮನೆ ಬಂದು ಇಲ್ಲಿ ನಾವು ಮಧ್ಯಾಹ್ನ ಊಟಕ್ಕೆ ಎಲ್ರು ಇಲ್ಲೇ ಕೂತ್ಕೊಂಡು, ಅಂದ್ರೆ ಸಾಲಾಗಿ ಕೂತ್ಕೊಂಡು ಹೆಂಗಸರೆಲ್ಲ ಬಡಿಸ್ತಾರೆ, ಗಂಡಸರೆಲ್ಲ ಊಟ ಮಾಡಿ, ಆ ನಂತರ ನಾವೊಂದು ರೀತಿಯಲ್ಲಿ ಎಲ್ರು ಒಟ್ಟಿಗೆ ಅವ್ರ ಜೊತೆನೆ ಕೂತ್ಕೊಂಡು ಊಟ ಮಾಡುವಂತ.
ಲೈನ್ ಅಲ್ಲಿ ಸಾಲಾಗಿ ಕೂತ್ಕೊಂಡು. ಈ ಏರಿಯಾ ಸಹ ತುಂಬಾ ವಿಡಿಯೋದಲ್ಲಿ ಬಂದಿರಲ್ಲ, ನಾನಾಗ ಕೇಳಿದೆ ನೂಲ ಹುಣ್ಣಿಮೆಯಲ್ಲಿ ಇಲ್ಲೇ ಮಾಡಿದಾಗ
ಇಲ್ಲೇ ಮಾಡಿದ್ದು ನೂಲ ಹುಣ್ಣಿಮೆ ಹೊತ್ತು ಆ ಒಂದು ಕ್ರಮ, ತಿನ್ನುವ ಕ್ರಮ ಇದೆ.
ಒಂದು ವಿಶೇಷ ಅದು. ಹಾ, ಹೌದು
ಅಂದ್ರೆ ಎಲ್ರು ಹೇಳಿದ ಮೇಲೆನೆ ತಿನ್ಬೇಕು.
ಹೌದು ಹೌದು.
ಆ ಒಂದು ಕ್ರಮವನ್ನ ಇಲ್ಲೇ ಮಾಡಿದ್ವಿ ವಿಡಿಯೋ.
ಆ ವಿಡಿಯೋ ಇಲ್ಲೇ ಮಾಡಿ.
ಧನರಾಜಾಚಾರ್ಯ ಅವರ ಈ ಒಂದು ಮನೆಯಲ್ಲಿ ಇದೊಂದು ನೆನಪು ತುಂಬಾ ಇದೆ. ಇಲ್ಲಿ ತುಂಬಾ ರೀಲ್ಸ್ ಆಗಿದೆ, ಕೆಲವು ಕಮಲಜ್ಜಿದು ಕೆಲವು ರೀಲ್ಸ್ ಮಾಡಿದ್ದಾರೆ ಇಲ್ಲಿ.
ಹಾ, ಹೌದು.
ಮತ್ತೆ ನಾವು ಬಿಗ್ ಬಾಸ್ ಒಂದು ಪ್ರತಿ ಶುಕ್ರವಾರ ಇಲ್ಲಿ ನಮ್ಮ ಪೂಜೆ ನಡೆದಾಗ ನಾವೆಲ್ಲರೂ ಇಲ್ಲೇ ಬಂದು ಬಿಗ್ ಬಾಸ್ ನೋಡ್ತೇವೆ.
ಹ್ಮ್. ಓಕೆ.
ಪ್ರತಿಯೊಂದು ಆ ಬಿಗ್ ಬಾಸ್, ಯಾಕಂದ್ರೆ ಧನರಾಜ್ ಅವರು ದೊಡ್ಡ ಪರದೆಯಲ್ಲಿ ನೋಡಿದ್ದು ಇದು ಮೊದಲ ಸಿನಿಮಾ ಹಬ್ಬ ಹಬ್ಬ ಅಂತೇಳಿ ಸಿನಿಮಾ, ಅದನ್ನು ನಾವು ದೊಡ್ಡ ಪರದೆಯಲ್ಲಿ ನೋಡಿದ್ವಿ.
ಹೌದು ಹೌದು.
ಈಗ ಬಿಗ್ ಬಾಸ್ ಅಲ್ಲಿ ಅವರು ದೊಡ್ಡ
ಗಿಚ್ಚಗಿಲಿ ಗಿಲಿಗೆ ಹೋದಾಗ ಸಹ ಇಲ್ಲಿ ನೋಡ್ತಿದ್ರು ಆಗ ಶೋ ಸಹ.
ಗಿಚಿಗಿಲಿ ಶೋ ಇಲ್ಲಿ ಇದೇ ಪರದೆಯಲ್ಲಿ ನೋಡ್ತಾ ಇದ್ವಿ.
ಹೌದು.
ಆಗ ಎಲ್ಲ ಕೂತ್ಕೊಂಡು ನಾವು ನೋಡ್ತಾ ಇದ್ವಿ. ಅವನು ಹತ್ತಾಗ ನಾವು ಹತ್ತಿದೀವಿ, ಅವನು ಸಂತೋಷ ಪಟ್ಟಾಗ ನಾವು ಸಹ ಸಂತೋಷ ಪಟ್ಟಿದೀವಿ.
ಹಾ, ಖುಷಿ ಪಟ್ಟು. ಓಕೆ.
ಆ ಒಂದು ರೀತಿ ಇಲ್ಲಿ ಎಲ್ಲ ಡಿಸ್ಕಷನ್ ಮಾಡಿ ಮಾತಾಡ್ತಿದ್ದಂತ ಇದು ಇಲ್ಲಿ ಎಲ್ಲ ಕೂತ್ಕೊಂಡು ಅವನ ಒಂದು ರಿವ್ಯೂ ಅನ್ನು ಮಾಡ್ತಾ ಇದ್ವಿ.
ಹ್ಮ್. ಓಕೆ. ಇದೇ ಒಂದು ಸಣ್ಣ ಬಿಗ್ ಬಾಸ್ ಮನೆಗೆ ಉಂಟು. ಆ ಕಡೆಯಿಂದ ಹೀಗೆ ಕರ್ಕೊಂಡು ಬಂದು ಈ ಕಡೆ ಬರುವಾಗ 10 ರೂಮ್ ಉಂಟು.
<laughs> ಆ ರೂಮ್. ಇನ್ನೊಂದು ಒಂದು ಮುಖ್ಯ ಅಂತ ಹೇಳಿದ್ರೆ, ಧನರಾಜ್ ಆಚಾರ್ಯ ಅವರು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಇದೇ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ಕೊಂಡೇ ಹೋಗಿದ್ದಾರೆ.
ಹಾ. ಓಕೆ.
ಯಾಕ ಇದು ಮೈಸಂದಾಯ ಅಂತೇಳಿ, ಮೈಸಂದಾಯ, ಉಳ್ಳಾಲ್ತಿ, ಉಳ್ಳಾಕ್ಲು, ಗುಳಿಗ ಮತ್ತೆ ಕಲ್ಲುರ್ಟಿ ಪಂಜುರ್ಲಿ
ಯಾವ ದೈವ? ಮೈಸಂದಾಯ. ಹಾ. ದುಮ. ಹಾ. ಓಕೆ. ಓಕೆ ಓಕೆ. ನಿಮ್ಮ ನಿಮ್ಮ ಮನೆಯವರದ್ದೇ ಇದು? ನಿಮ್ಮ ನಿಮ್ಮ ಜಾಗ, ನಿಮ್ಮ ಕುಟುಂಬದವರ ಮನೆ?
ಮನೆಯವರದ್ದೇ. ಹೌದು, ಈ ಜಾಗದಲ್ಲಿ ಏನಂತ ಹೇಳಿದ್ರೆ ಮೊದ್ಲು ಮೈಸಂದ ಒಂದು ಮುಖ ಇತ್ತು, ಅದಕ್ಕೆ ಪೂಜೆ ಮಾಡ್ತಾ ಇದ್ರು.
ಓಕೆ.
ಕೊನೆಗೆ ಅಲ್ಲಿ ಆ ಒಂದು ಜಾಗದಲ್ಲಿ ನೋಡಿದಾಗ ಅಲ್ಲಿ ಹೇಳಿದ್ರು ಮೈಸಂದ ಎಲ್ಲ ಇನ್ನೂ ಇಲ್ಲಿ ಉತ್ಖನನ ಮಾಡಿ ದೈವಗಳ ಸಿಕ್ತು.
ದೈವಗಳ ಇದು ಸಾನ್ನಿಧ್ಯ ಇದೆ
ಹಾಗೆ ಕಲ್ಲು ರಾಜನ್ ದೈವ, ಪಂಜುರ್ಲಿ, ಗುಳಿಗ ಎಲ್ಲ ಸಿಕ್ಕಿದ್ರು.
ಎಲ್ಲ ಇದೆ.
ಅದನ್ನೆಲ್ಲ ನಾವು ಈ ಒಂದು ದೇವರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಈ ದೈವದ ದೇವಸ್ಥಾನ ಪ್ರತಿಷ್ಠಾಪನೆ ಆದ್ಮೇಲೆ ನಾವೆಲ್ಲರೂ ಸಹ ಇಲ್ಲಿ ಒಂದು ಮನೆ ಕಟ್ಟಲಿಕ್ಕೆ, ನಾವೊಂದು ಏಳಿಗೆಗೆ ಉದ್ಧಾರ ಆಗ್ಲಿಕ್ಕೆ ಈ ದೇವಸ್ಥಾನವೇ ಕಾರಣ.
ಓಕೆ. ಮೇನ್ ಕಾರಣವೇ ಇದು. ಧನರಾಜಾಚಾರ್ಯ ಬಹಳಷ್ಟು ನಂಬುವ ಒಂದು ದೈವ ಕೂಡ ಮೈಸಂದಾಯ
ದೈವ ಇದೆ. ಯಾಕಂದ್ರೆ ಅವ್ರು ಬಿಗ್ ಬಾಸ್ಗೆ ಹೋಗ್ಲಿಕ್ಕೆ ಮೂಲ ಕಾರಣ ಕೂಡ ಈ ದೇವಸ್ಥಾನವೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ದೇವಸ್ಥಾನ. ಪ್ರತಿ ವರ್ಷ ಇಲ್ಲಿ ಕೋಲ ಅದು ಇದೆಲ್ಲ ಅದೇನಿಲ್ಲ, ತಂಬಿಲ ಮಾಡ್ತೀರಾ?
ಅದೇನಿಲ್ಲ, ತಂಬಿಲ ನಾವು ಮಾಡ್ತೀವಿ.
ಹಾ ಹಾ ಹಾ.
ಮೈಸಂದಾಯ.
ಮೈಸಂದಾಯ.
ಈ ಮೈಸಂದಾಯ ಅಂತ ಹೇಳಿದ್ರೆ ದನದ ಒಂದು ಮುಖ. ಇಲ್ಲೇ ನಾವು ಇದನ್ನು ಪೂಜೆ ಮಾಡ್ತಾ ಇದ್ವಿ, ಅದಕ್ಕೆ ಬೇಕಾದಾಗೆ ಏನೆಲ್ಲ ಮಾಡ್ತಾ ಇದ್ವಿ. ಆಗ ನಾವು ಇಲ್ಲಿ ಆಗ ಇಲ್ಲೆಲ್ಲ ಮನೆ ಇರ್ಲಿಲ್ಲ, ಇಲ್ಲೊಂದು ದೊಡ್ಡ ಕಾಡು ತರ ಇತ್ತು.
ಓಕೆ
ಇಲ್ಲಿ ನಾವು ಜೇನಿನ ಒಂದು ಸಾಕಣೆ ಮಾಡಿದ್ವಿ. 10 ಜೇನಿನ ಗೂಡು ಹಾಕಿದ್ವಿ, ಜೇನಿನ ಗೂಡು ಇಲ್ಲಿ ಹಾಕಿದ್ವಿ. ಅದು ಹಾಕಿ ಒಂದು ತಿಂಗಳಲ್ಲಿ ನಮ್ಗೆ ಒಳ್ಳೆ ಪ್ರಾಫಿಟ್ ಬಂತು.
ಓಕೆ.
ಇನ್ನು ಎರಡನೇ ತಿಂಗಳಲ್ಲಿ ಅದರ ಪ್ರಾಫಿಟ್ ಬರಲಿಲ್ಲ. ನಾವೇನು ಇದು ಏಕೆ ಕಮ್ಮಿ ಆಗ್ತದೆ, ಯಾಕೆ ಇದು ಕಮ್ಮಿ ಆಗ್ತದೆ ಅಂತ ಹೇಳಿ ನಮ್ಗೆ ಗೊತ್ತೇ ಆಗ್ಲಿಲ್ಲ. ಏನಕ್ಕೆ ಇದು ಇಷ್ಟೊಂದು ಕಮ್ಮಿ, ಒಂದು ತಿಂಗಳಲ್ಲಿ ತುಂಬಾ ಪ್ರಾಫಿಟ್ ಬಂತು ಅಂತ. ಆನಂತರ ನಾವೆಲ್ಲ ಹೋಗಿ ಒಂದು ಚೆಕ್ ಮಾಡಿದ್ವಿ. ಚೆಕ್ ಮಾಡಿ ಅದನ್ನ ಓಪನ್ ಮಾಡಿದ್ವಿ, ಆ ಒಂದು ಜೇನಿನ ಗೂಡನ್ನು ಓಪನ್ ಮಾಡಿದ್ವಿ.
ಹೌದು.
ಆಗ ಅದರಲ್ಲಿ ಒಂದು ರೀತಿಯಲ್ಲಿ ಕೈ ಹಾಕಿದ ಒಂದು ದೃಶ್ಯ ಇತ್ತು. ಹೀಗೆ ಒಂದು ಹಚ್ಚಿ ತರ. ಏನಪ್ಪ ಇದು ಈ ರೀತಿಯಾಗಿ ಇಂಥ ಕೈ ಯಾರದ್ದಿದೆ, ಅಷ್ಟು ದೊಡ್ಡ ಕೈ ಯಾರದ್ದು ಇಲ್ಲ ನಮ್ಮ ಇದರಲ್ಲಿ, ನಮ್ಮದೆಲ್ಲ ಸಣ್ಣ ಸಣ್ಣ ಕೈ, ಇದು ಇಷ್ಟು ದೊಡ್ಡ ಕೈ ಹೇಗೆ ಬಂತು, ಇದೆಂತ ಇದು ಅಂತೇಳಿ ಎಲ್ಲ ಸಾಕಣೆಯಲ್ಲಿ ನೋಡಿದಾಗ ಅದು.
ಹ್ಮ್ ಹ್ಮ್
ನಂತರ ನಾವೊಂದು ಪ್ರಶ್ನೆ ಮಾಡಿ ಕೇಳಿದಾಗ ಅದು ಹೇಳಿದ್ರು, ನೀವು ಒಂದು ತಿಂಗಳಲ್ಲಿ ನಿಮಗೆ ಪ್ರಾಫಿಟ್ ಬರ್ಲಿಕ್ಕೆ ಕಾರಣವೇ ಒಂದು ಮೈಸಂದಾಯನ ಒಂದು ಕೃಪೆಯಿಂದಾಗಿ ಬಂದಿದೆ, ಆದ ಕಾರಣ ನೀವು ಅದಕ್ಕೆ ಏನಾದ್ರೂ ಕೊಡ್ಬೇಕು ಅಂತೇಳಿ.
ಹ್ಮ್
ಕೊನೆಗೆ ನಾವು ಆ ತಿಂಗಳಲ್ಲೇ ನಾವು ಸ್ವಲ್ಪ ದೇವಸ್ಥಾನಕ್ಕೆ ಕೊಟ್ವಿ. ಆನಂತರ ನಾವು ಅದು ಸಾಕಣೆ ಮತ್ತೆ ನಿಲ್ಲಿಸಿದ್ವಿ, ಅಂದ್ರೆ ಸಾಕಾಗ್ಲಿಲ್ಲ ಅಂತೇಳಿ ಬೇಡ ಅಂತೇಳಿ ಬಿಟ್ವಿ. ಬಟ್ ಆ ಒಂದು ನಮಗೆ ನೆನಪು ಮಾಡಿ ಕೊಟ್ಟಿದೆ. ಅದು ನಮಗೆ ಕೊಟ್ಟಾಗ ನಾವು ಅದಕ್ಕೆ ಏನಾದ್ರೂ ಕೊಡ್ಬೇಕು ಅನ್ನೋ ಒಂದು ಪರಿಕಲ್ಪನೆಯನ್ನ ಆ ದೇವರು ತೋರಿಸಿದ್ದಾರೆ ಅಂತ ಹೇಳಿ ಹೇಳ್ತೇನೆ.
ವಾಪಸ್ ಕೊಡ್ಬೇಕು. ಓಕೆ. ಅಂದ್ರೆ ನಿಮ್ಮನ್ನು ಏಳಿಗೆಗೆ ಮೈಸಂದಾಯನ ಒಂದು ಪಾತ್ರ ಬಹಳ ದೊಡ್ಡದು.
ಮೈಸಂದಾಯನ ಈಗ ಧನರಾಜ್ ಅವರು ಬಿಗ್ ಬಾಸ್ಗೆ ಹೋಗ್ಲಿಕ್ಕೆ ಸಹ ಕಾರಣ ಈ ಒಂದು ದೇವಸ್ಥಾನ ದೈವಶಕ್ತಿ.
ದೈವದ ಶಕ್ತಿ ಅಂತ. ಓಕೆ.
ಯಾಕಂದ್ರೆ ಅವನು ಇಲ್ಲೇ ಪ್ರಾರ್ಥನೆ ಮಾಡ್ಕೊಂಡು ಡೈಲಿ ಬೆಳಿಗ್ಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿಯೇ ಹೋಗ್ತಾನೆ.
ಪ್ರಾರ್ಥನೆ ಮಾಡಿ. ಈ ಒಂದು ರೋಡ್ ಸಾಧಾರಣ ಎಲ್ಲರಿಗೂ ಸಹ ಪರಿಚಯ ಉಂಟು.
ಹೌದು
ಸೋಷಿಯಲ್ ಮೀಡಿಯಾ ನೋಡೋರಿಗೆ ಸುಮಾರು ಹಲವಾರು ವಿಡಿಯೋಗಳನ್ನು ಮಾಡಿದ್ದಾರೆ ರೋಡಲ್ಲಿ.
ಹೌದು
ಹೇಳಿ, ಅಂದ್ರೆ ನಿಮ್ಮ ನೆನಪುಗಳು ಧನರಾಜ್ ಅವರ ಅಂದ್ರೆ.
ಹೌದು. ಯಾಕಂದ್ರೆ ಇಲ್ಲಿ ಈ ಒಂದು ರೋಡು ತುಂಬಾ ಚಿರಪರಿಚಿತ.
ಹಾ ಹೌದು.
ಯಾಕಂದ್ರೆ ಇಲ್ಲಿ 3 ಮನೆ ಸಹ ಇದೆ.
ಹಾ.
ಮತ್ತೆ ಹಲವಾರು ಯೂಟ್ಯೂಬ್ ಅಲ್ಲಿ ಮಾಡಿದಂತ ಕೆಲವು ರೋಡಿನ ದೃಶ್ಯ ಆಗ್ಬೋದು, ಬೈಕಲ್ಲಿ ಹೋಗುದಾಗ್ಬೋದು, ಬೈಕಲ್ಲಿ ಬರುದು, jagga chikka ಬರುದು, ಕಾರಲ್ಲಿ ಬರುವಂತದ್ದು, ಮತ್ತೆ ಕೆಲವು ಜೀಪ್, ಪೊಲೀಸ್ ಜೀಪು, ಆ ಕಿರಿಕ್ ಪಾರ್ಟಿಗೆ ಇಲ್ಲಿ ಪ್ರತಿಭಟನೆ ಮಾಡಿದ್ದು, ಅದೆಲ್ಲ ಕೂಡ ಇದೇ ರೋಡಲ್ಲಿ.
ಬೈಕಲ್ಲಿ ಬರುದು, jagga chikka ಬರುದು, ಟ್ರಿಪ್ಸ್ ಹೋಗುದು. ಹಾ ಹಾ ಹಾ.
Dhanraj ಅವರ ಇನ್ನೊಂದು ಎರಡು ಚಾನಲ್ ಇದೆ ಅವ್ರದ್ದು, ಒಂದು ಲಾಕ್ಸ್, ಇನ್ನೊಂದು ಧನರಾಜ್ ಆಚಾರ್ ಅಂತೇಳಿ.
ಒಂದು ವ್ಲಾಗ್ಸ್. ಹೌದು. ಹಾ ಹಾ ಹಾ
ಆ ಎರಡು ಇದಕ್ಕೆ 1 ಲಕ್ಷ ಸಬ್ಸ್ಕ್ರೈಬರ್ ಅದಕ್ಕೆ ಒಂದು ಸಿಲ್ವರ್ ಬಟನ್ ಕೊಟ್ಟಿರೋದು ಆಚಾರ್ಯ.
ಸಬ್ಸ್ಕ್ರೈಬರ್ ಯೂಟ್ಯೂಬ್ ಇಂದ ಬಂದದ್ದು. ಫಸ್ಟಿಗೆ ಮಾಡಿದ್ದು dhanraj achar ಅಲ್ಲ ಈ ಚಾನೆಲ್, ಮತ್ತೆ ವ್ಲಾಗ್ಸ್ ಮಾಡಿದ್ದು.
ಆ ನಂತರ ವಾಕ್ಸ್ ಅಂತೇಳಿ ಮಾಡಿ ಧನರಾಜ್ ಆಚಾರ್ಯವರ ಕಲರ್ಸ್ ಕನ್ನಡದ
ಹೌದಾ? ಕಲರ್ಸ್ ಕನ್ನಡ ಅನುಬಂಧ ಜನಮೆಚ್ಚಿದ ಹೊಸ ಪರಿಚಯ.
ಗಿಚಿಗಿಲಿಯ 2 ಅಲ್ಲಿ ನಾನ್ ಫಿಕ್ಷನ್ ಹೊಸ ಪರಿಚಯದಲ್ಲಿ.
ಹಾ ಹಾ ಧನರಾಜ್ ಆಚಾರ್ಯ.
ಹೌದು, ನಮ್ಗೂ ಅದು ಇದು ಸಿಗುವಾಗ ನಾವು ತುಂಬಾನೇ ಎಕ್ಸೈಟ್ ಆಗಿದ್ವಿ.
ಹಾ
ಯಾಕಂದ್ರೆ ಅವನು ಇಲ್ಲಿ ತಂದು ಅದೊಂದು ವಿಡಿಯೋ ಕೂಡ ಮಾಡಿದ್ದಾರೆ. ಯಾರಿಗೆ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ, ಅವನು ಎಲ್ಲಿ ಸಿಕ್ಕಿದ್ದನ್ನು ಹೇಳಲೇ ಇರ್ಲಿಲ್ಲ.
ಹಾ ಓಕೆ
ಯಾಕಂದ್ರೆ ಅದನ್ನು ಇಲ್ಲಿ ಟಿವಿಯಲ್ಲಿ ಬರುವ ಮುಂಚೆ ನಮ್ಗೆ ಯಾರಿಗೂ ಪ್ರಮೋಷನ್ ಮಾಡಬಾರ್ದು ಅಂತೇಳಿ.
ಓಕೆ. ಹಾ
ಬಟ್ ಟಿವಿಯಲ್ಲಿ ಬರುವ ಮುಂಚೆ ಒಂದು 2 ದಿವಸ ಮುಂಚೆ ನಮಗೆ ಇಲ್ಲಿ ಬಂದು ತೋರಿಸಿದ್ರು. ಧನರಾಜಾಚಾರ್ಯರಿಗೆ ಪಿಲಿಗೊಬ್ಬಲ್ಲಿ ಸಿಕ್ಕಿದಂತ ಒಂದು ಇದರಲ್ಲಿ ಇವರಿಗೆ ಸಿಕ್ಕಿರುವಂತದ್ದು.
ಪುತ್ತೂರ್ದ ಪಿಲ್ಲಿಗೊಬ್ಬ. ಓಕೆ
ಧನರಾಜಾಚಾರ್ಯ ನಮ್ಮ ಊರಿನವರು ಕೊಟ್ಟಂತ ಒಂದು ಕಾಣಿಕೆ, ದೊಡ್ಡ ಕಾಣಿಕೆ. ಶುಲ್ಲಾಲ್ತಿ ಭಕ್ತರಿಂದ ನನ್ನ ತಡಿಮೆಚ್ಚಿ ಜಾತ್ರೆ ಪ್ರಯುಕ್ತ ಅವರಿಗೆ ಸಿಕ್ಕಿರುವಂತ ಒಂದು ಧನರಾಜಾಚಾರ್ಯವರು ಒಂದು ಫೇಮಸ್ ಡೈಲಾಗ್, ಗಿಚ್ಚಿಗಿಲಿಯಲ್ಲಿ ಹೇಳಿದಂತ ಒಂದು ಡೈಲಾಗ್, ನನ್ನ
ಓಕೆ. ನೀನು ನನ್ನ ಉಸಿರು ಹಾಗೂ ನೀನು ನನ್ನಿಂದಲೇ ಬಸಿರು ಅಂತಲ್ಲ.
ಬಸಿರು. ಅದು ಅವರಿಗೆ ಒಂದು ಒಬ್ರು ಫ್ಯಾನ್ಸ್ ಈ ರೀತಿಯಾಗಿ ಮಾಡಿಕೊಟ್ಟಿರುವ. ಧನರಾಜಾಚಾರ್ಯರು ಈಗ ಇದು ಕೂಡ ಅವರ ಫ್ಯಾನ್ಸೇ ಕೊಟ್ಟಿರೋದು. ಅವ್ರು ಯಾವುದೇ ಫ್ಯಾನ್ಸ್ ಕೊಟ್ಟಿರೋದನ್ನ ಕಲೆಕ್ಷನ್ ಮಾಡಿ ಇಲ್ಲೇ ಹಾಕ್ತಾರೆ. ಆಚಾರ್ಯವರು ನಾವು ನಮ್ಮ ಫ್ಯಾಮಿಲಿಯವರು ಒಂದು ದೊಡ್ಡ ಪರದೆಯಲ್ಲಿ ನೋಡ್ಬೇಕು ಅಂತೇಳಿ ತುಂಬಾ ಆಸೆ ಪಟ್ಟಿದ್ವಿ. ಅದಕ್ಕೋಸ್ಕರ ಒಂದು ದಿನ ಬಂದಿತ್ತು. ಅಪ್ಪ ಅಮ್ಮನಲ್ಲಿ ಹೇಳಿದ್ದ, ಅಪ್ಪ ನಾನು ಹಬ್ಬ ಸಿನಿಮಾ ಇದಕ್ಕೆ ನಾನು ಹೋಗ್ತಿದ್ದೇನೆ ಹಾಗೆ ಹೀಗೆ ಅಂತೇಳಿ ಹೇಳಿದ್ದ. ಆ ಫಿಲ್ಮ್ ರಿಲೀಸ್ ಆಗ್ಲಿಕ್ಕೆ ಒಂದು 2 ಇಯರ್ಸ್ ಏನೋ ತಗೊಂಡಿತ್ತು. ಆಗ ನಮಗೆ ತುಂಬಾ ಬೇಜಾರಾಯ್ತು, ನಾವು ದೊಡ್ಡ ಪರದೆಯಲ್ಲಿ ನೋಡ್ಬೇಕು ಅಂತೇಳಿ.
ಹಾ
ಕೊನೆಗೂ ಲಾಸ್ಟ್ ಇಯರ್ ಈ ಫಿಲ್ಮ್ ರಿಲೀಸ್ ಆಗಿ ಆಗ ನಾವೆಲ್ಲರೂ ಫ್ಯಾಮಿಲಿ ಅವರ ಸಪೋರ್ಟ್, ಆ ದೊಡ್ಡ ಪರದೆಯಲ್ಲಿ ಒಂದು ನೋಡುವಂತ ಒಂದು ಖುಷಿ ನಮಗೆ ಬೇರೆನೇ ಇತ್ತು.
ಓಕೆ.
ಪ್ರತಿ ಒಬ್ರು ನಾವು ನೆನ್ಸ್ಕೊಂಡಿದ್ವಿ ಇನ್ನೂ ಅಷ್ಟು ದೊಡ್ಡ ಪರದೆಯಲ್ಲಿ ಬರ್ಬೇಕು ಅಂತೇಳಿ.
ಆ ನೆನಪಿಗೋಸ್ಕರ ಫಸ್ಟ್ ಮೂವಿ ಅಂತ ಇದೊಂದು ಇಲ್ಲಿ ಇಟ್ಟಿದೆ.
ಅದನ್ನೊಂದು ಇಲ್ಲಿ ಇಟ್ಟಿದ್ದೇವೆ. ಧನರಾಜಾಚಾರ್ಯವರ ಮನೆ ರೂಮ್ ಇದು.
ರೂಮ್ ಇದು.
ಈ ರೂಮ್ ಅಲ್ಲಿ ಅವರು ಅದ ನೋಡಿ ಅದೊಂದು ಇದು ಮಾಡಿದ್ದಾರೆ ಫೋಟೋ ಇದೆಯಾ ಅವನ ಲಕ್ಕಿ ಚಾಂಪ್.
ಓಕೆ. ಹೌದು ಹೌದು.
ಯಾಕಂದ್ರೆ ಅವ ಈ ಮನೇಲಿದೆ, ಅಲ್ಲಿ ಈಗ ತೊಟ್ಟಿಲಿಲ್ಲ.
ಹಾ ಬೆಂಗಳೂರು.
ಈಗ ಬೆಂಗಳೂರಲ್ಲಿ ಹೋಗಿದಾರಲ್ಲ, ಈಗ ಬಿಗ್ ಬಾಸಿಗೋಸ್ಕರ ಅವ್ರು ಬೆಂಗಳೂರಿಗೆ ಹೋಗಿದ್ದಾರೆ.
ಓಕೆ.
ಆ ಒಂದು ಇದರಲ್ಲಿ ತೊಟ್ಟಿಲಿಲ್ಲ, ತುಂಬಾ ಬೇಜಾರಾಗಿದೆ ಅಷ್ಟೇ.
ಬೇಜಾರು. ಹೌದು. ಇಷ್ಟೊತ್ತು ಧನರಾಜ್ ಆಚಾರ್ ಅವರ ಮನೆಯ ಒಂದು ಟೂರ್ ಅನ್ನು ಮಾಡಿದ್ರಿ. ಅಂದ್ರೆ ಅವರ ಅಜ್ಜಿ ಮನೆ, ಚಿಕ್ಕಪ್ಪಂದ್ರ ಮನೆ, ದೊಡ್ಡಪ್ಪಂದ್ರ ಮನೆ ಎಲ್ಲ ತೋರಿಸಿದ್ರಿ. ನಿಮಗೆ ನಮ್ಮ ಚಾನೆಲ್ ಪರವಾಗಿ ತುಂಬಾ ಧನ್ಯವಾದಗಳು. Thank you so much.
Thank you sir, thank you so much.
Okay, ಸರಿ.